ಅಲ್ಲಿ ಈಗ ಈ ಪಾಯಿಂಟ್ ಬೆಸ್ಟ್ ಅಂತೀಯ ಯಾ ಅದು ಬೆಸ್ಟ್ ಅಂತೀಯ ಎರಡರಲ್ಲಿ?
ನೀರ್ ಎರಡು ಒಂದೇ. ಇದನ್ನೇ ಹೊಡೀರಿ, ನಿಮಗೆ ಬೇಕಂದ್ರೆ ಇದನ್ನ ಹೊಡೀರಿ, ಆಳ ಹೋಗುತ್ತೆ.
ಇದು ಅದಾದ್ರೆ?
ಅದಾದ್ರೆ ಕಮ್ಮಿ ಆಗುತ್ತೆ, ಜಲ್ದಿ ನೀರ್ ಬೀಳುತ್ತೆ.
ಫ್ರೆಂಡ್ಸ್, ತುಂಬಾ ಜನ ಕೇಳ್ತಾ ಇದ್ರಿ, ನಾವು ಬೋರ್ವೆಲ್ ಹಾಕ್ಸಿದ್ಮೇಲೆ ನೀರ್ ಬಿದ್ದಿರೋ ಪ್ರೆಷರು ಅಂಡ್ ಚೆನ್ನಾಗಿ ನೀರ್ ಬಿದ್ದಿರೋ ನೋಡ್ಬಿಟ್ಟು ಯಾರಾದ್ರೂ ಪಾಯಿಂಟ್ ಮಾಡ್ಸಿದ್ರಿ, ಏನ್ ಜಿಯೋಲಿಸ್ಟ್ ಏನಾದ್ರು ಕರ್ಸಿ ಪಾಯಿಂಟ್ ಮಾಡ್ಸಿದ್ರ ಅಂತ ಹೇಳ್ಬಿಟ್ಟು. ಯಾರು ಅಲ್ಲ, ಅಂದ್ರೆ ಇಲ್ಲೇ ನಮ್ಮ ಲೋಕಲ್ ಆಗೆ ಅವಯ್ಯ ತುಂಬಾ ಪಾಯಿಂಟ್ ಮಾಡ್ತಾ ಇತ್ತು. ಶಿವಣ್ಣ ಅಂತ ಹೇಳ್ಬಿಟ್ಟು ಅವ್ರ ಹೆಸರು. ಇಲ್ಲೇ ಅಂತರಗಟ್ಟೆ ಹತ್ರ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಎಲ್ಲದನ್ನೂ ಹಾಕ್ತೀನಿ ಕೊನೆಗೆ. ಅಂಡ್ ತುಂಬಾ ಚೆನ್ನಾಗಿ ಪಾಯಿಂಟ್ ಮಾಡಿದ್ದಾರೆ. ಅಂಡ್ ಒಂದೇ ನಮ್ಮ ಒಂದು ತಿಂಗಳಲ್ಲಿ ನಮ್ಮೂರಲ್ಲಿ ಒಂದು 12ರಿಂದ 13 ಪಾಯಿಂಟ್ ಮಾಡಿದ್ದಾರೆ. ಅಷ್ಟು ಕೂಡ ಸಕ್ಸಸ್ಫುಲ್ ಆಗಿ ನೀರು ಬಿದ್ದಿದ್ದಾವೆ, ವಿತ್ ಚೆನ್ನಾಗಿ ವಾಟರ್ ಸಿಕ್ಕಿದಾವೆ. ಅವ್ರು ಹೇಳಿರೋ ಪ್ರಕಾರನೇ ಸ್ಟಡಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸಿಕ್ಕಿದೆ ನೀರೆಲ್ಲ. ಯಾರಾದರೂ ಬೋರ್ ಕೊಡ್ಸೋಂಥವ್ರು ಏನಾದ್ರು ಇದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹೆಸರು ಶಿವಣ್ಣ ಅಂತ ಹೇಳ್ಬಿಟ್ಟು, ಇಲ್ಲಿ ಮೂಲತಃ ನಮ್ಮ ಅಂತರಗಟ್ಟೆ ಹತ್ರದವ್ರೆ ಇವರು. ಬೋರ್ ಪಾಯಿಂಟ್ ಮಾಡ್ತಾರೆ ಎಲ್ಲಾ ಹತ್ರನೂ ಕೂಡ. ನಮ್ಮೂರಲ್ಲೇ ಒಂದು ತಿಂಗಳಲ್ಲಿ ಒಂದು 12 ಪಾಯಿಂಟ್ ಮಾಡ್ಕೊಟ್ಟಿದ್ದಾರೆ. ಹಂಗ ಯಾರು ಬೋರ್ ಪಾಯಿಂಟ್ ಮಾಡಿಸ್ಬೇಕು ಅಂತಿದ್ರೆ ಅವರು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ. ಇವ್ರ ಹತ್ರನೇ ಮಾತಾಡಿಸ್ತೀನಿ, ಇನ್ಫಾರ್ಮೇಶನ್ ತಗೊಳ್ಳಿ. ಅಯ್ಯ, ಎಲ್ಲೆಲ್ಲಿ ಪಾಯಿಂಟ್ ಮಾಡಿದ್ದೀರಾ, ಎಷ್ಟು ಪಾಯಿಂಟ್ ಮಾಡಿದೀರಾ ಅಂತ ಹೇಳ್ತೀರಾ ಸ್ವಲ್ಪ?
ಆಯ್ತು, ಹೇಳ್ತೀನಿ ತಾಳ್ರಿ. ಹಾಸನ ಜಿಲ್ಲೆ, ಆಮೇಲೆ ಚಾಮರಾಜನಗರ, ದುರ್ಗ, ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಹಲವಾರು ಕಡೆ ನಾನು ಲಾಂಗ್ ಆಗಿ ಹೋಗಿದ್ದೀನಿ. ಅಮರಾಪುರದವರೆಗೂ ಹೋಗಿದ್ದೀನಿ. ಚಾಮರಾಜನಗರ, ತಾಳ್ವಾಡಿ, ಮಲೆಮಹದೇಶ್ವರ, ಪುಟ್ಟಪುರ, ಧರ್ಮಪುರ, ನಂಜಾಪುರ, ಮಂಗಳ ಎಲ್ಲ ಹಿಂಗೆ ದುರ್ಗ ಎಲ್ಲ ಯಾವ್ಯಾವ ಜಿಲ್ಲೆಗೆ ಎಲ್ಲ ಜಿಲ್ಲೆಗೂ ಮಾಡಿದೀನಿ. ಔಟ್ ಆಫ್ ಸ್ಟೇಟ್ನಾಗೆಲ್ಲ ಹೋಗಿದ್ದೀನಿ, ತಮಿಳ್ನಾಡಿಗೆಲ್ಲ ಹೋಗಿದ್ದೀನಿ.
ಈಗ ಮೊನ್ನೆ ಮುಗುಳಿಲಿ ಒಂದು ಪಾಯಿಂಟ್ ಮಾಡಿದ್ರಿ ಅಂತ ಹೇಳಿದ್ರು, ಒಂದ್ 12 ಪಾಯಿಂಟ್. ಎಷ್ಟು ವಾಟರ್ ಎಷ್ಟು ಎಲ್ಲ ಪಾಸ್ ಆಗಿದೆಯಾ ಅಷ್ಟು ಕೂಡ?
ಅಷ್ಟು ಪಾಸ್ ಆಗಿದಾವೆ, ಯಾವ ಕಡಿಮೆ ಇಲ್ಲ. ಒಂದೇ ಒಂದ್ ಕಡಿಮೆ ಆಯ್ತು. ಎಲ್ಲ 3, 4, 5 ಇಂಚು ನೀರ್ ಬೀಳುತ್ತೆ. ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ. ನೀರಿನ ಸೋರ್ಸ್ ಚೆನ್ನಾಗೈತಿ. ಎಲ್ಲ ಕೆಳಗಡೆ ಮಾಡಿದೀನಿ. ಮೊನ್ನೆ ಕಡೂರು, ಜಾವಗಲ್ಲು, ಬಂಜನಹಳ್ಳಿ, ಓಚಿಹಳ್ಳಿ ಎಲ್ಲ ಕಡೆಲೂ ಮಾಡಿದೀನಿ. ಎಲ್ಲ 36, 37 ವರ್ಷ.
ಟೋಟಲಿ ಎಷ್ಟು ನಿಮ್ ಸರ್ವಿಸ್ ಅಲ್ಲಿ ಎಷ್ಟು ಪಾಯಿಂಟ್ ಮಾಡ್ಕೊಟ್ಟಿದ್ದೀರಾ?
ಅದು ಲೆಕ್ಕನೇ ಇಲ್ಲ. ವರ್ಷ ವರ್ಷ ಹೆಂಗ ಡೈಲಿ ಮಾಡ್ತಾನೆ ಇರ್ತೀನಿ. ಮಳೆಗಾಲದಾಗೆಲ್ಲ ಸೈಟ್ ಪಾಯಿಂಟ್ಗಳು ಮಾಡ್ತಿರ್ತೀನಿ.
ಹಾ ಹಾ ಇವಾಗ ಇಲ್ಲೊಂದ್ ತೋಟಕ್ಕೆ ಬಂದು ಇಲ್ಲೊಂದ್ ಪಾಯಿಂಟ್ ಮಾಡ್ಕೊಟ್ರಲ್ಲ, ಈ ಪಾಯಿಂಟ್ ಬಗ್ಗೆ ನಿಮ್ ಅನ್ಸಿಕೆ ಏನು? ಯಾವ ತರ ನೀರ್ ಬೀಳುತ್ತೆ ಅಂತ ಹೇಳ್ತೀರಾ? ಎಷ್ಟು ಅಡಿ ಬೀಳ್ಬೋದು?
100, 150 ಅಡಿ ನೀರ್ ಕಾಣಿಸ್ಕೊಳ್ಳುತ್ತೆ. 400, 450 ಅಡಿ, 3.5ರಿಂದ 4 ಇಂಚ್ ನೀರ್ ಬೀಳುತ್ತೆ.
ನೀರ್ ಬೀಳುತ್ತೆ.
ಅಪ್ಪ ಪಬ್ಲಿಕ್ ಇಲ್ಲದೆ ಈ ನಡಿ ಎತ್ತಿಪಟ್ಟು ಓಡಾಡ್ತದೆ. ಪಬ್ಲಿಕ್ ತಗೊಂಡು ಏನ್ ಮಾಡ ಸಾಕು.
ಅಲ್ಲಿ ಈಗ ಈ ಪಾಯಿಂಟ್ ಬೆಸ್ಟ್ ಅಂತೀಯಾ ಯಾ ಅದು ಬೆಸ್ಟ್ ಅಂತೀಯಾ ಎರಡರಲ್ಲಿ?
ನೀರ್ ಎರಡು ಒಂದೇ. ಇದನ್ನೇ ಹೊಡೀರಿ, ನಿಮಗೆ ಬೇಕಂದ್ರೆ ಇದನ್ನ ಹೊಡೀರಿ, ಆಳ ಹೋಗುತ್ತೆ.
ಇದು ಅದಾದ್ರೆ?
ಅದಾದ್ರೆ ಕಮ್ಮಿ ಆಗುತ್ತೆ, ಜಲ್ದಿ ನೀರ್ ಬೀಳುತ್ತೆ. ತೀರಾ ಆಡ್ ಬಾವಿ ಏನಲ್ಲ, ಕೆಳಗೆ ಲಾಸ್ಟ್ ಇದ್ದು ಅದು ಲೂಸ್ ಬೀಳುತ್ತೆ. ಅಲ್ಲಿ ಕೇಸಿಂಗ್ ಕಾಣುತ್ತೆ, ಅದ್ ಲೂಸ್ ಬರುತ್ತೆ ಅದ್ ಬಾವಿ ತಾಗ. ಇದು ಚೆನ್ನಾಗೈತೆ ಬಾವಿದು. ಇವೆರಡು ಒಂದೇ ಬಾವಿಗೆ. ಅದ್ ಆಳ, ಇದು ಆಳ ಹೋಗುತ್ತೆ, ಅದೊಂಚೂರು ಆಳ ಕಮ್ಮಿ ಆಗುತ್ತೆ ಅಷ್ಟೇ. ತಾಮರೆ ಇದನ್ನೇ ಹೊಡೀರಿ, ಇದನ್ನೇ ಹೊಡೀರಿ, ನಿಮ್ಗೆ ಎದಕ್ಕೆ ಇದನ್ನೇ ಹೊಡೀರಿ, ಸ್ವಲ್ಪ ಆಳ ಹೊಡೀರಿ.
ಊಟ ಐತಿ, ಇದು ಏನ್ ಗಟ್ಟಿಲ್ ಬಾವಿ. ಇದನ್ನೇ ಹೊಡಿರಪ್ಪ. ಹೊಡೀಲಿ ಮಳೆ. ಎರಡು ವೀಕ್ನೆಸ್ ಮತ್ತೆ ಬಿಟ್ಟು ಪಾಯಿಂಟ್. ಇಲ್ಲಿಗೆ ಹೊಡ್ತಾ ಇದೆ. ಹೋಗುತ್ತೆ, ಇಲ್ಲಿ ಗುಂಟೆಲ್ಲ ಹೋಗುತ್ತೆ. ಹೊಡ್ಕ ಇಲ್ಲಿ ಒಂದು ಕಾಯಿನ ಮಳೆ ಇಕ್ಕೇಳಿ. ಅದೇನ್ ಬೇಡ, ಇದನ್ನ ನೋಡಿ, ಇದನ್ನೇ ಹೊಡ್ಕೊಳ್ರಿ. ಯಾವ್ದಾರು ಹೊಡ್ಕೊಳ್ರಿ.
ನೀರ್ ಯಾವ್ದು ಚೆನ್ನಾಗೈತಿ ಅಂತ ಅದು ಅದೋ ಇದು.
ಬಾವಿ ಎರಡು ಎರಡು ತರ್ಕದವೆ. ಬಾವಿ ಎರಡು ಎರಡು ತರ್ಕದ, ನೀರ್ ನೀರ್ ಅಷ್ಟೇ. ಇದು ಆಳ ಹೋಗುತ್ತೆ, ಅದು ಆಳ ಕಮ್ಮಿ ಆಗುತ್ತೆ. ಒಂದ್ 500 500 ಚಿಲ್ಲರೆ ಹೊಡ್ತಾರೆ ಸಾಕು. 150 ಹಿಂದೆ ಮುಂದೆ ನೀರೇ ಬೀಳುತ್ತೆ ಇದು. ಅದು ಜಲ್ದಿ ಬರುತ್ತೆ. ಯಾಕಂದ್ರೆ ಕೆಳಗಲ್ದು ಒಂದ್ ಐತಿ, ನೀ ಕೇಸಿಂಗ್ ಹೋಗ್ತಾವಂತೀಯ, ಅದು ಲೂಸ್ ಫಾರ್ಮೇಶನ್ ಅದು.
ಆ ಕಡೆ ಹಳ್ಳಲ್ಲ.
ಅಲ್ಲ, ಎಕ್ಲ ಅದು. ಇದನ್ನ ನೋಡಿರಿ, ಬೇಕು ಅಷ್ಟಾಗುತ್ತೆ. ಆಯ್ತು, ಪೈಪ್ನಾಗ.
ಎರಡು ಮೂರ್ ಎರಡು ಮೂರ್ ಪೆಲ ಇದಾವೆ ಇಲ್ಲಿ.
ಆದ್ರ ಅದು ನಾನೇ ಅದೇನ್ರಿ ಹಿಂಗ್ ಹೆಜ್ಜೆ ಇಟ್ರು ಹೋಗ್ತವೆ. ಯಾವ್ದೋ ಒಂದ್ ಪಾಯಿಂಟ್ ಮಗ್ಳಿಗೆ ಇಕ್ಕಿರ್ಲಿಲ್ಲ ನಿಮ್ಮೂರಾಗೆ. ಎಲ್ಲಿ ಮುಂದೆ ಇಕ್ಕಿದ್ ನಾನು.
ಯಾರಾದ್ರೂ ಈಗ ಬೋರ್ ಪಾಯಿಂಟ್ ಮಾಡೋ ಅಂತ ಇರ್ತಾರಲ್ಲ, ಮಾಡಿಸ್ಬೇಕು, ಬೋರ್ವೆಲ್ ಹಾಕ್ಸ್ಬೇಕು ಅಂತ ಇರೋರಿಗೆ ನಿಮ್ ನಂಬರ್ ಬೇಕಿರುತ್ತೆ ಅವ್ರಿಗೆ. ಸ್ವಲ್ಪ ನಿಮ್ ನಂಬರ್ ಹೇಳ್ಬಿಡಿ ಹಂಗೇನೆ.
ನಿಮ್ಮ ಅಪೇಕ್ಷೆ ಅಂತ ಯಾರಿಗ್ಯಾರು ಅನುಭವ ಇದ್ದು ಆಸೆ ಇದ್ದು ಮಾಡುತ್ತೇನೆ ಅನ್ನಂಗಿದ್ರೆ ನನ್ನ ನಂಬರು 9008839305, ಪಾಯಿಂಟ್ ಶಿವಣ್ಣ.
Yeah.